ಗೆಳೆಯರೆ, ಕ್ರೋಮ್ ಬ್ರೌಸರ್ ಕಡೆಯಿಂದ ಬರುವಂಥ ನೋಟಿಫಿಕೇಷನ್ಸ್ಗಳನ್ನ ಯಾವ ರೀತಿ ನಾವು ಸ್ಟಾಪ್ ಮಾಡೋದು ಅಂತ ಚರ್ಚೆ ಮಾಡೋಣ. ಅವು ಒಳ್ಳೆ ನೋಟಿಫಿಕೇಷನ್ ಇರ್ಬೋದು ಅಥವಾ ಯಾವುದಾದ್ರೂ ಅಶ್ಲೀಲ ನೋಟಿಫಿಕೇಷನ್ಸ್ಗಳು ಕೂಡ ಇರ್ಬೋದು. ಯಾವುದೇ ನೋಟಿಫಿಕೇಷನ್ಸ್ನ ನೀವು ಸ್ಟಾಪ್ ಮಾಡ್ಬೋದು. ಇಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ತೀನಿ ಸ್ನೇಹಿತರೆ. ಓಪನ್ ಮಾಡಿದ ನಂತರದಲ್ಲಿ ಏನು ಮಾಡಿ, ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 3 ಚುಕ್ಕೆಗಳಿರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ನೋಟಿಫಿಕೇಷನ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಹುಡುಕಬೇಕಾಗುತ್ತೆ. ಇಲ್ಲಿದೆ ನೋಡಿ ನೋಟಿಫಿಕೇಷನ್ಸ್ ಅಂತ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ನೋಟಿಫಿಕೇಷನಲ್ಲಿ ಹಲವಾರು ರೀತಿಯ ಆಪ್ಷನ್ಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಮೇಲ್ಗಡೆ ಆಲ್ Chrome notifications ಅಂತ ಇದೆ, ಅಲ್ಲಿಂದ ನೀವು ಸಂಪೂರ್ಣವಾದಂಥ ನೋಟಿಫಿಕೇಷನ್ಸ್ಗಳನ್ನ ಕ್ಲೋಸ್ ಮಾಡ್ಬೋದು. ಅಥವಾ ಕೆಳಗಡೆ ಆಲ್ ಜನರಲ್ ನೋಟಿಫಿಕೇಷನು ಬ್ರೌಸರು ಅಂತ ಇಲ್ಲಿ ಮೇಲ್ಗಡೆ ನೋಡಿ, ಮೇಲ್ಗಡೆ ನೀವು ಆಪ್ಷನನ್ನು ಕ್ಲೋಸ್ ಮಾಡಿದರೆ ಸಂಪೂರ್ಣವಾದಂಥ ನೋಟಿಫಿಕೇಷನ್ಸ್ಗಳೆಲ್ಲ ಕ್ಲೋಸ್ ಆಗುತ್ತೆ. ಯಾಕೆಂದರೆ ಪರ್ಟಿಕ್ಯುಲರ್ ಆಗಿ ಬೇರೆ ಬೇರೆ ವೆಬ್ಸೈಟ್ನ ನೋಟಿಫಿಕೇಷನ್ಸ್ಗಳನ್ನು ಕೂಡ ನೀವು ಸ್ಟಾಪ್ ಮಾಡಬಹುದು. ಇಲ್ಲಿ ನೋಡಿ, ಕೆಲವೊಂದಿಷ್ಟು ವೆಬ್ಸೈಟ್ಗಳನ್ನ ಮಾತ್ರ ನೀವು ಸ್ಟಾಪ್ ಮಾಡಿ ಉಳಿದಂಥ ನೋಟಿಫಿಕೇಷನ್ಸ್ಗಳನ್ನ ಕಂಟಿನ್ಯೂ ಇಡಬಹುದು. ಆದರೆ ನಿಮಗೆ ಬೇಡವೇ ಬೇಡ ಅಂದರೆ ಇಲ್ಲಿ ನೋಡಿ, ಆಲ್ ಸೈಟ್ ನೋಟಿಫಿಕೇಷನ್ಸ್ಗೂ ಕೂಡ ನೀವು ಆಫ್ ಆನ್ ಮಾಡಬಹುದು. ಅಂದರೆ ವೆಬ್ಸೈಟ್ ಕಡೆಯಿಂದ ಬರುವಂಥ ನೋಟಿಫಿಕೇಷನ್ಸ್ಗಳು ಮಾತ್ರ ಆಫ್ ಇರಬೇಕು, ಉಳಿದಿರುವಂಥ ನೋಟಿಫಿಕೇಷನ್ಸ್ಗಳು ಆನ್ ಇರಬೇಕು ಅಂದರೂ ಕೂಡ ನಿಮಗೆ ಅದೇ ಆ ರೀತಿಯೂ ಕೂಡ ನಿಮಗೆ ಆಪ್ಷನ್ ಇರುತ್ತೆ. ಆದರೆ ಏನು ಬೇಡವೇ ಬೇಡ ನಮಗೆ ಅಂದರೆ ಕ್ರೋಮ್ ಕಡೆಯಿಂದ ಬರುವಂಥ ಆಲ್ ನೋಟಿಫಿಕೇಷನ್ಸ್ಗಳನ್ನ ಮೇಲ್ಗಡೆ ಇರುವಂಥ ಆಪ್ಷನ್ನಿಂದ ಈ ರೀತಿ ನೀವು ಕ್ಲೋಸ್ ಮಾಡಿಬಿಟ್ರೆ ನಿಮಗೆ ಯಾವುದೇ ರೀತಿಯಲ್ಲಿ ಕ್ರೋಮ್ನ ನೋಟಿಫಿಕೇಷನ್ಸ್ಗಳು ಕಿರಿಕಿರಿ ಮಾಡೋದಿಲ್ಲ. ಈ ರೀತಿ ನೀವು ಕ್ರೋಮ್ ಕಡೆಯಿಂದ ಬರುವಂಥ ನೋಟಿಫಿಕೇಷನ್ಸ್ಗಳ ಕಿರಿಕಿರಿಯಿಂದ ನೀವು ಸಂಪೂರ್ಣವಾಗಿ ಮುಕ್ತರಾಗಬಹುದು.